ಕೋಷ್ಟಕದಲ್ಲಿ ಕೊಟ್ಟಿರುವ ಪದಗಳಿಂದ ವಾಕ್ಯಗಳನ್ನು ರಚಿಸಿ ಅಂತ ಐತಿ. ನಾನು ಕಾಡು ನೋಡಲು ಹೋಗುತ್ತೇನೆ, ಹೌದಾ? ಆಲ್ರೆಡಿ ಅದು ಮಾದರಿಯಲ್ಲಿ ಕೊಟ್ಟಾರ, ಕೆಳಗೆ ಬಂದಾರ ಬರ್ದಾರ ನೋಡು. ನಾನು ಕಾಡು ನೋಡಲು ಹೋಗುತ್ತೇನೆ. ಇನ್ ನೆಕ್ಸ್ಟ್, ನೀನು ಕಾಡು ನೋಡಲು ಹೋಗುತ್ತೀಯಾ? ಹೋಗುತ್ತೀಯಾ? ನೆಕ್ಸ್ಟ್, ಅವನು ಕಾಡು ನೋಡಲು ಹೋಗುತ್ತಾನೆ.
ಅವನು
ಅವನು
ಕಾಡು ನೋಡಲು ಹೋಗುತ್ತಾನೆ.
ತಾ.
ಇಳ್ತಾ.
ಥರ್ಡ್ ಒನ್ ಏನು?
ಅವಳು ಕಾಡು ನೋಡಲು ಹೋಗುತ್ತಾಳೆ.
Very good. ನೀಟಾಗಿ ಬರೆಯಮ್ಮ ಹ್ಯಾಂಡ್ ರೈಟಿಂಗ್.
ಅವರು ಕಾಡು ನೋಡಲು ಹೋಗುತ್ತಾರೆ.
Very good. ಇನ್ನು ನಿಮಗೆ ತಿಳಿದಿರುವ ಪ್ರಾಸ ಪದಗಳನ್ನು ಬರೆಯಿರಿ. ಪ್ರಾಸ ಪದಗಳು ಗೊತ್ತಾ? Rhyming words. ಕಾಯಿ, ತಾಯಿ, ಕಣ್ಣು, ಹಣ್ಣು. ಅವು ಬರಿ. ತಾಯಿ, ಕಾಯಿ, ಅಲ್ಲೇ ಬಾಜು ಬರಿ, ಬಾಜು. ಹಣ್ಣು, ಕಣ್ಣು, ಜಗ, ಮಗ. ಮಿತ್ರ, ಪುತ್ರ. ನೆಕ್ಸ್ಟ್.
ಚಿತ್ರವನ್ನು ಹೆಸರಿಸಿ. ಯಾವುದರ ಚಿತ್ರ? ಆ ಪಿಕ್ಚರ್ ಯಾವ್ದದು?
ಹುಲಿ.
ಹಾ, ಟೈಗರ್. ಇದು ಯಾವುದದು?
ಕರ್ನಾಟಕ.
ಒಗಟು: ಸೊಗೆಗರಿ ಸೊಗಸು ನಾಟ್ಯ, ರಂಗು ರಂಗು ನೂರು ಕಣ್ಣು, ನಾನು ಯಾರು ಗೊತ್ತೇ? ಗೊತ್ತೈತಿ ಒಗಟು? ನವಿಲು. ನೀರಲ್ಲಿ ನಿನ್ನ ವಾಸ, ನಿನ್ನ ಬೆನ್ನು ಬಹಳ ಗಟ್ಟಿ, ನಡಿಗೆ ಮಾತ್ರ ನಿಧಾನ, ನಾನು ಯಾರು?
ಆನೆ.
ಆಮೆ.
ಆಮೆ.
ಹಾ. ಇನ್ನು ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ನಲಿವು.
ಹಲಿ.
ನೋವು.
ನಾವು ನೋವು.
ಆಗಮಿಸು, ನಿರ್ಗಮಿಸು. ಜಯ, ಅಪಜಯ. ಮುಂದೆ,
ಹಿಂದೆ.
ಆಸೆ, ಆಸೆ, ನಿರಾಸೆ.
ರಾ.
ರಾ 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 ಸೆ. ಮರಣ, ಜನನ.
ಜನನ ಜನನ.
ಕೊಟ್ಟಿರುವ ಪದಗಳಿಗೆ ಬಹುವಚನ ರೂಪ ಬರೆಯಿರಿ. ನಕ್ಷತ್ರ.
ಆಕಾಶ.
ನಕ್ಷತ್ರಗಳು ಬಹುವಚನ ಬರಿಬೇಕು. ಪ್ರಾಣಿ.
ಪ್ರಾಣಿಗಳು.
ಸಾಲಾಗಿ ಬನ್ನಿ. ಈ ಸೂಚನೆಗೆ ಸರಿಯಾದ ಪಾಲನೆಯನ್ನು ಗುರುತಿಸಿ ಅಂತ ಐತೆ. ಏನು? ಸಾಲಾಗಿ ಬರುವುದಿಲ್ಲ, ಸಾಲಾಗಿ ಬರುತ್ತೇವೆ, ಸಾಲಾಗಿ ನಿಲ್ಲಿ, ಸಾಲಾಗಿ ನಿಲ್ಲುವುದಿಲ್ಲ. ಇದ್ರಾಗ ಯಾವ್ದು ಸರಿಯಾದ ಉತ್ತರ?
ಇದು.
ರಾಂಗ್. ಸಾಲಾಗಿ ನಿಲ್ಲಿ ಅಂದ್ರ ನೀಟಾಗಿ ನಿಲ್ಲಿ ಅಂದಂಗ. ಸಾಲಾಗಿ ಬನ್ನಿ ಅಂದ್ರ ಸಾಲಾಗಿ ಬರುತ್ತೇವೆ. ಸರಿಯಾದ ಉತ್ತರ ಆ. ಹಾ, ಗುಡ್. ಈಗ ನೆಕ್ಸ್ಟು ಗುಂಪಿಗೆ ಸೇರದ ಪದಕ್ಕೆ ವೃತ್ತ ಹಾಕಿ. ನೀರು, ಜಲ, ಉದಕ, ನೆಲ.
ಜಲ.
ನೀರು, ಜಲ, ಉದಕ ಒಂದೇ. ನೆಲ.
ಇದು.
ಹಾ, ನೆಲಕ್ಕೆ ಹಾಕಬೇಕು. ನೀರು ಎರೇಸ್ ಮಾಡ ಆಮೇಲೆ. ಸೂರ್ಯ, ಚಂದ್ರ, ನೇಸರು, ಬಾನು.
ಸೂರ್ಯ, ಚಂದ್ರ.
ಬಾನು, ನೇಸರು, ಸೂರ್ಯ ಅಂದ್ರೆ ಒಂದೇ. ಚಂದ್ರ ಹಾಕಬೇಕು. ಚಂದ್ರ ಅಂಡರ್ಲೈನ್ ಮಾಡಿ. ಚಂದ್ರ. ಫಸ್ಟ್ನೇ ಆನ್ಸರು ನೆಲ, ಎರಡನೇ ಆನ್ಸರು ಚಂದ್ರ. ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸು. ಹಿಂದೆ ಮುಂದೆ ಅದಾವು, ಅದನ್ನ ನೀಟಾಗಿ ಬರಿಬೇಕು.
ಸಾಲ.
ದಾಸವಾಳ.
ದಾಸವಾಳ.
ಚಂದ ಬರಿ ಹ್ಯಾಂಡ್ ರೈಟಿಂಗು. ಅವಸರ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದಕ್ಕೆ ವೃತ್ತ ಹಾಕು. ಅದ್ರೊಳಗೆ ಮಿಸ್ಟೇಕ್ ಆಗೈತಿ, ಯಾವ್ದು ಮಿಸ್ಟೇಕ್ ಆಗೈತಿ ಅದನ್ನ ಬರಿ. ಹಣ್ಣುಳ್ಳ, ಹಣ್ಣುಳ್ಳ, ಯಾವುದು ರಾಂಗ್? ತಪ್ಪಿರೋದಕ್ಕೆ ಸರ್ಕಲ್ ಹಾಕಬೇಕು. ಅವಮಾನ, ಹವಾಮಾನ. ಹಾಂ. ಧರ್ಮ, ಧರ್ಮ.
ಧರ್ಮ.
ಅದು ಕರೆಕ್ಟು. ಹಾಂ. ಇನ್ನು ಆರೋಗ್ಯ, ಆರೋಗ್ಯ. ಹಿಂಸೆ, ಹಿಂಸೆ.
ಹಿಂಸೆ.
ಹಾಂ. ಹಸರಂಗಿ, ಹಸುರಂಗಿ. ಅರಸ, ಹರಸ. ಶಾಂತಿ, ಶಾಂತಿ. ಅಗಲು, ಹಗಲು. ದೇಶ, ದೇಶ. ಗುಡ್.